ತಿರುಪ್ಪಾವೈನ 28ನೇ ಪದ್ಯ. ಕರವೈಗಳ್ ಪೆನ್ಶನ್ರು ಕಾನಂ ಶೇರುಣ್ಣೋ ಅರಿವುಲ್ಲಾದ ಆಯ್ಕುಲತ್ತು ಉಂದೆನ್ನೈ ಪಿರವಿ ಪೆರಂದನೈ ಪುಣ್ಯಯಂ ಯಾಮ್ ಉಡೆಯೋಯ್ ಕುರುವಿಲ್ಲಿಂದಾದ ಗೋವಿಂದಾ ಉಂದೆನ್ನೋಡು ಉರವೇಲ್ ನಮಕ್ಕಿದಕ್ಕೊಳಿಕೈ ಒಳಿಯಾದು ಅರಿಯಾದ ಪಿಳ್ಳೆಗಳೋ ಅನ್ರಿವಾಲ್ ಉಂದೆನ್ನೈ ಚಿರುಪ್ಪೆರೆ ಅಳತ್ತಿನವುಂ ಶೀರ್ ಅರುಳಾದೆ ಇರವಾವ್ ನೀ ತಾರಾಯ್ ಪರೆಯೇಳೋ ರೆಂಬಾವಾಯ್.
ತಿರುಪ್ಪಾವೈನ 28ನೇ ಪದ್ಯದ ತಾತ್ಪರ್ಯದಲ್ಲಿ ಗೋಪಿಕನ್ಯರು ಶ್ರೀಕೃಷ್ಣನನ್ನು ಕುರಿತು ನಮಗೆ ಯಾವ ತತ್ವವೂ ತಿಳಿಯದು, ನಾವು ಏನೂ ಅರಿಯದವರು, ನೀನು ನಮಗೆ ದಯೆ ತೋರು ಅಂತ ಬೇಡ್ಕೊಳ್ಳುವ ಪದ್ಯ ಇದಾಗಿದೆ. ನಾವು ಪಶುಗಳನ್ನು ಹಿಂಬಾಲಿಸಿ ಕಾಡಿಗೆ ಹೋಗುವೆವು ಮತ್ತು ಕಾಡಿನಲ್ಲಿ ನಮ್ಮ ಶರೀರ ಪೋಷಣೆಗಾಗಿ ಊಟ ಮಾಡುವೆವು. ಗೊಲ್ಲರಾದ ನಮಗೆ ಸ್ವಲ್ಪವೂ ಜ್ಞಾನ ಎಂಬುದು ಇಲ್ಲ. ಆದರೆ ಇಂಥ ಗೊಲ್ಲ ವಂಶದಲ್ಲಿ ನೀನು ಜನಿಸಿ ನಿನ್ನನ್ನು ಪಡೆಯುವ ಪುಣ್ಯ ನಮಗಾಗಿದೆ. ಯಾವ ರೀತಿಯ ಕೊರತೆಯೂ ಇಲ್ಲದ ಗೋವಿಂದ, ನಮಗೂ ನಿನಗೂ ಇರುವ ನಿಕಟ ಸಂಬಂಧ, ಅನಾದಿ ಸಂಬಂಧವನ್ನು ನಾವಾಗಲಿ ನೀನಾಗಲಿ ಬಿಡಿಸಲು ಸಾಧ್ಯ ಇಲ್ಲ. ಏನೂ ಅರಿಯದ ಅಜ್ಞಾನಿಗಳಾದ ನಾವು ನಿನ್ನನ್ನು ಸಣ್ಣ ಸಣ್ಣ ಹೆಸರುಗಳಿಂದ ಕರೀತೇವೆ. ಅದಕ್ಕಾಗಿ ನೀನು ಕೋಪಿಸಿಕೊಳ್ಳುವುದಿಲ್ಲ ತಾನೆ? ನಮ್ಮಲ್ಲಿ ದಯೆ ತೋರು, ನಮಗೆ ಪ್ರೀತಿ ಕೊಡು, ನಮ್ಮನ್ನು ನಿನ್ನಂಥ ಕಲ್ಮಶವಿಲ್ಲದ ಪ್ರೀತಿ ನಮಗೆ ಸಿಕ್ಕಲಿ ಅಂತ, ಹಾಗೆ ನಮಗೆ ನೀನು ಪರೆಯನ್ನು ಕೊಡು ಅಂತ ಕೇಳ್ಕೊಳ್ತಾ ಇದ್ದಾರೆ. ಗೋಪಿಕನ್ಯೆಯರು ಕೃಷ್ಣನನ್ನು ಕುರಿತು ಪರೈ ಕೊಡಬೇಕೆಂದು, ತಮ್ಮೊಡನೆ ಬಂದು ಸೇರಬೇಕೆಂದು ಹಲವು ಬಾರಿ ಬೇಡ್ಕೊಂಡಿದ್ದಾರೆ. ಕೃಷ್ಣ ಅದಕ್ಕೆ ನೀವು ನನ್ನನ್ನು ಇವುಗಳನ್ನು ಬೇಡಲು ಯಾವ ಅರ್ಹತೆ ಪಡೆದಿದ್ದೀರಾ ಎಂದ ಪ್ರಶ್ನೆ ಕೇಳಿದಾಗ ಅದಕ್ಕೆ ಉತ್ತರವಾಗಿ ಈ ಪದ್ಯ ಹೊಂದಲ್ಪಟ್ಟಿದೆ. ಹಸು ಮೇಯಿಸುತ್ತಾ ಕಾಡಿನಲ್ಲಿ ಅಲೆದಾಡುವ ಈ ಗೊಲ್ಲ ಜಾತಿಯವರಿಗೆ ಜ್ಞಾನವೆಂಬುದಿಲ್ಲ. ಅದರಲ್ಲೂ ಇವರು ಇನ್ನೂ ಹುಡುಗಿಯರು. ಜ್ಞಾನಾರ್ಜನೆಗೆ ಈ ಗೊಲ್ಲರಿಗೆ ಅವಕಾಶವೇ ಇಲ್ಲ. ಹಸು ಮೇಯಿಸುವುದನ್ನು ಬಿಟ್ಟರೆ ಬೇರೆ ಯಾವ ರೀತಿಯ ಕರ್ಮಗಳು ಇವರಿಗೆ ಅರಿಯರು. ಊಟ ಮಾಡುವುದು ತಮ್ಮ ಶರೀರ ಪೋಷಣೆಗಾಗಿ ಅಷ್ಟೇ. ಹೀಗೆ ಜ್ಞಾನ, ಭಕ್ತಿ, ವೈರಾಗ್ಯಗಳ್ಯಾವುದೂ ಇವರಲ್ಲಿ ಇಲ್ಲ. ಆದರೆ ಕೃಷ್ಣ ಇವರ ಜಾತಿಯವನೇ ಆಗಿ ಇವರಿಗೆ ಸುಲಭವಾಗಿ ಅವತರಿಸಿರುವನು. ಹೀಗೆ ಇವನನ್ನು ಪಡೆದು ನಾವೇ ಪುಣ್ಯರು, ಪುಣ್ಯಾತ್ಮರು ಅಂತ ಅವರು ಭಾವಿಸ್ತಿದ್ದಾರೆ. ಇವರಿಗೆ ತಿಳಿದಿರುವುದು ಭಗವಂತನಾದ ಕೃಷ್ಣನಲ್ಲಿ ಪ್ರೀತಿಯೊಂದೇ. ಗೋಪಿಕೆಯರು ತಮ್ಮ ಸುತ್ತ ನಿನ್ನ ಸಂಬಂಧ ಬಿಡಿಸಲಾರದು, ಆದ್ದರಿಂದ ನಮ್ಮಲ್ಲಿ ದಯೆ ತೋರು.
ಭಗವಂತನಿಗೂ ಜೀವಾತ್ಮನಿಗೂ ಇರುವ ಶೇಷ ಶೇಷಿ ಸಂಬಂಧ, ಅವನು ಒಡೆಯ, ಜೀವವು ಅವನ ಅಧೀನ, ಅನಾದಿ, ಇದು ಬಿಡಿಸಲಾದದ್ದು. ಆತ್ಮೋದ್ಧಾರವನ್ನು ಹೊಂದಲ್ ಅಪೇಕ್ಷಿಸುವ ಚೈತನ್ಯನು ಭಗವಂತನಲ್ಲಿ ಕ್ಷಮಾಯಾಚನೆ ಮಾಡುವನು. ಅವನೇ ನಮಗೆ ಸರ್ವಸ್ವ ಎಂದು ತಿಳಿಯುವುದು ಇಲ್ಲಿ ಮುಖ್ಯ ಆಗಿದೆ. ಈಗ ನಮ್ಮ ಜೀವನಗಳಲ್ಲೂ ಅಷ್ಟೇ, ನಾವು ಎಷ್ಟೋ ವಿಷಯಗಳನ್ನು ಅರ್ತಿಲ್ಲ. ನಾವು ಅಂದ್ಕೊಳ್ತಾ ಇದ್ದೀವಿ, ನಾವು ಏನು ಈ ಸಂಸಾರದಲ್ಲಿದ್ದೀವಿ, ನಾವು ಏನು ಮಾಡ್ತಾ ಇದ್ದೀವಿ, ನಾವು ಅಷ್ಟೇ ಅಲ್ವಾ, ತಿನ್ನೋಕ್ಕೋಸ್ಕರ ಬದುಕ್ತಾ ಇದ್ದೀವಿ, ಇವಾಗ ಸಂಪಾದಿಸ್ತಾ ಇದ್ದೀವಿ, ಮನೆ ಕಟ್ಟಬೇಕು, ಮತ್ತೊಂದು ಮಾಡಬೇಕು, ಅದಕ್ಕೆ ನಾವು ಸಂಪಾದಿಸ್ಬೇಕು. ನಾವು ಅರಿವಿಲ್ಲದ ಪಿಳ್ಳೆಗಳೇ, ಅಂದರೆ ನಮಗೂ ಏನೂ ಗೊತ್ತಿಲ್ಲ, ನಮಗೂ ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಹೊರತು ನಮಗೂ ಯಾವತ್ತೂ ಅನಿಸಿಲ್ಲ ನಾವು ಭಗವಂತನನ್ನು ಸೇರಬೇಕು ಅನ್ನೋದು. ಅದನ್ನೇ ನಮಗೆ ಗೋದಾದೇವಿ ಅರಿವನ್ನುಂಟು ಮಾಡ್ಕೋತಾ ಇದ್ದಾಳೆ. ಇದಿಷ್ಟೇ ಜೀವನ ಅಲ್ಲ, ನೀವು ಭಗವಂತನಿಗೆ ನಿಮ್ಮನ್ನು ನೀವು ಅರ್ಪಿಸ್ಕೊಳ್ಬೇಕು ಅಂತ ಹೇಳಿ. ಅದ್ಭುತವಾದ ಬದುಕು ಕಟ್ಕೊಳ್ಳಲು ಒಂದು ಕಡೆ ಕಷ್ಟಗಳಿರ್ಬೇಕಂತೆ, ಇನ್ನೊಂದು ಕಡೆ ಭಗವಂತ ತನ್ನ ಕೈ ಬಿಡೋಲ್ಲ ಎಂಬ ಅಚಲವಾದ ನಂಬಿಕೆ ಇರಬೇಕಂತೆ. ಕಷ್ಟಗಳು ನಮಗೆ ಪಾಠ ಕಲಿಸಿದ್ರೆ ನಂಬಿಕೆ ನಮ್ಮಲ್ಲಿ ಒಂದು ಶಕ್ತಿ ತುಂಬುತ್ತೆ. ಭಗವಂತ ನಮ್ಮ ಜೊತೆ ಇದ್ದಾನೆ ಅಂತ ಒಂದು ಸಣ್ಣ ಭಾವ ಕೂಡ ನಮ್ಮೊಳಗೆ ಒಂದು ಅಚಲವಾದ ಶ್ರದ್ಧೆ ಮತ್ತು ನಂಬಿಕೆ ಕೊಡುತ್ತೆ. ಅಂಥ ಅಚಲವಾದ ಶ್ರದ್ಧೆ ನಂಬಿಕೆ ಗೋದಾದೇವಿ ನಮ್ಮಲ್ಲಿ ತುಂಬ್ತಾ ಇದ್ದಾಳೆ. ನೀವು ಅರಿವಿಲ್ಲದ ಮಕ್ಕಳಾದರೂ ಪರವಾಗಿಲ್ಲ, ನೀವು ಒಂದು ಸತಿ ಭಗವಂತನ ನೆನಪಿಸ್ಕೊಂಡ್ರೆ ನಿಮ್ಮಲ್ಲಿ ಖಂಡಿತ ಅರಿವು ಮೂಡುತ್ತೆ. ನೀವು ಎಲ್ಲೇ ಇದ್ದರೂ ಭಗವಂತನ ಪಡೀಬಹುದು ಅಂತ. ಒಂದೊಂದು ಸತಿ ನಮ್ಗನ್ಸುತ್ತೆ, ಎಷ್ಟು ಜ್ಞಾನಿಗಳಿದಾರಪ್ಪ, ಅವರೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟೆಲ್ಲ ತಿಳ್ಕೊಂಡಿದ್ದಾರೆ, ಅಯ್ಯೋ ನಾವೇನೂ ತಿಳ್ಕೊಂಡಿಲ್ಲ, ಬರೀ ನಾವು ಈ ಸಂಸಾರದಲ್ಲೇ ಮುಳುಗೋಗ್ಬಿಟ್ಟಿದ್ದೀವಿ ಅಂತಂದರೆ ನಮಗೆ ಭಗವಂತ ಸಿಕ್ಕಿಲ್ಲ ಅಂತ ಏನು ಅರ್ಥ ಇಲ್ಲ. ನಾವು ಮಾಡೋ ಕೆಲಸದಲ್ಲೇ ನಾವು ತಪಸ್ ಮಾಡಿ ನಾವು ಭಗವಂತನ ಖಂಡಿತ ಪಡಿಬೋದು ಅಂತ ಗೋದಾದೇವಿ ಹೇಳ್ತಾ ಇದ್ದಾಳೆ. ಋಣ ಇದ್ದರೆ ಬೆಟ್ಟದ ತುದಿಯಲ್ಲಿರುವ ಹಣ್ಣು ಸಹ ನಮ್ಮ ಪಾಲಾಗತ್ತೆ. ಋಣ ಇಲ್ಲದೆ ಇದ್ದರೆ ನಮ್ಮ ಕೈಗಿರೋ ಹಣ್ಣು ಜಾರಿ ಬಿದ್ದು ಬೇರೆಯವರ ಪಾಲಾಗತ್ತೆ. ಒಂದು ಸತಿ ಒಂದು ತೋಟದಲ್ಲಿ ಗಂಡ ಹೆಂಡತಿ ತುಂಬ ಚೆನ್ನಾಗಿ ಬೆಂಡೆಕಾಯಿನ ಬೆಳೆಸಿದ್ರಂತೆ. ಅಯ್ಯೋ ಇವತ್ತು ರಾತ್ರಿ ಇವತ್ತು ಕೀಳೋದು ಬೇಡ, ನಾಳೆಗೆ ಅದು ಕರೆಕ್ಟಾಗಿ ಚೆನ್ನಾಗಾಗಿರುತ್ತೆ, ಬೆಳಿಗ್ಗೆ ಎದ್ದ ತಕ್ಷಣ ತೆಗೆದು ಆ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡು ತಿನ್ನೋಣ ಅಂತ ಪಾಪ ಆಸೆ ಪಟ್ಕೊಂಡು ರಾತ್ರಿ ಮಲಗಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ನೋಡಿದ್ರೆ ಪಾಪ ಅವ್ರ ಹೊಲದಲ್ಲಿ ಏನು ಬಂತೋ, ಬೆಕ್ಕು ಬಂತೋ, ಇಲಿ ಬಂತೋ, ಏನು ಬಂತೋ, ಎಲ್ಲ ಬೆಂಡೆಕಾಯಿನೂ ಅದು ಹಾಳು ಮಾಡಿ ಹೊಟ್ಟೋಗಿತ್ತಂತೆ. ಹಾಗೆ ನಮಗೆ ಋಣ ಇದ್ದಷ್ಟೇ ಜೀವನ ಅಂತ ಇದರಲ್ಲಿ ನಾವು ಭಗವಂತನಿಗೆ ಸೆರೆ ಆದರೆ, ಭಗವಂತನ ಆಸರೆ ಪಟ್ಟರೆ ಬೆಟ್ಟದ ತುದಿಲಿರುವಂಥ ಹೂವು ಸಹ ನಮಗೆ ಸಿಕ್ಕತ್ತೆ. ಅದನ್ನೇ ಗೋದಾದೇವಿ ಹೇಳ್ತಾ ಇದ್ದಾಳೆ, ನೀನಿಂಥ ಕರುಣಾಮಯಿ, ನೀನಿಂಥ ಪ್ರೇಮಮಯಿ, ನೀನು ನಮಗೆ ದಯೆ ತೋರಿಸ್ಬಿಟ್ರೆ ನಮಗೆ ಸಕಲವೂ ಸಿದ್ಧಿಯಾಗತ್ತೆ ಅಂತ ಹೇಳ್ತಾ ಈ ಪದ್ಯದ ತಾತ್ಪರ್ಯವನ್ನು ಮುಗಿಸ್ತಾ ಇದ್ದೀನಿ. ಆಂಡಾಳ್ ತಿರುವಳಿಗಡೆ ಶರಣಂ. ಜೈ ಶ್ರೀಮನ್ನಾರಾಯಣ.